ನಾನು ನಿಲ್ಲಬಲ್ಲೆ, ನಿಂತಿದ್ದೇನೆ ಎಂದು ಭಾವಿಸಿದರಷ್ಟೇ ಸಾಲದು, ಜಗತ್ತಿನ ಮುಂದೆ ನನಗೂ ನಿಲ್ಲುವ ಶಕ್ತಿ ಇದೆ ಎಂದು ನಿಲ್ಲಲೇಬೇಕು, ನಿಂತು ತೋರಿಸಲೇಬೇಕು. ಕೇವಲ ನಿಂತಿದ್ದೇನೆ ಎಂದು ಹೇಳಿದರೆ ಸಾಲದು, ನಿಂತಿದ್ದೇನೆ ಎನ್ನುವುದನ್ನು ನಿಂತುಕೊಂಡೇ ತೋರಿಸಬೇಕು. ಹಾಗೆಯೇ ಬದುಕಿನಲ್ಲಿ ನಿಲುವುಗಳು ಸಹ. ಯಾವುದೇ ನಿಲುವನ್ನು ಅಭಿವ್ಯಕ್ತಪಡಿಸಬೇಕಾದಾಗ ನಾವು ಬಾಯಿ ಮಾತಿನಲ್ಲಿ ಹೇಳಿದರೆ ಅದು ಪ್ರಾಪ್ತಿಯಾಗುವುದಿಲ್ಲ. ನಮ್ಮ ನಿಲುವನ್ನು ನಮ್ಮ ಭಾವನೆಗಳ ಮುಖಾಂತರ, ಅಭಿವ್ಯಕ್ತಿಯನ್ನು ತೋರಿಸುವುದರ ಮುಖಾಂತರ, ಜೊತೆಗೆ ಕ್ರಿಯೆಯಲ್ಲಿ ಅನುಸರಿಸಿದಾಗ ಮಾತ್ರ ನಮ್ಮ ನಿಲುವು ಇನ್ನೊಬ್ಬರಿಗೆ ಅರ್ಥವಾಗಬಲ್ಲದು. ಏಕೆಂದರೆ ಜಗತ್ತು ಯಾವುದನ್ನು ಹಾಗೆ ಸುಮ್ಮನೆ ಒಪ್ಪಿಕೊಳ್ಳುವುದಿಲ್ಲ. ಹೇಳಿದುದನ್ನೆಲ್ಲ ಕೇಳಿಸಿಕೊಳ್ಳಬಹುದಷ್ಟೇ, ಅದನ್ನು ಒಪ್ಪಿಕೊಳ್ಳಲು ಅದು ನೇರ ಸಾಕ್ಷಿಯನ್ನು ಎಂದಿಗೂ ಬಯಸುತ್ತದೆ. ಆದ್ದರಿಂದ ಜೀವನದಲ್ಲಿ ಎಲ್ಲಿಯೇ ನಿಂತರೂ ನಾನು ನಿಂತಿದ್ದೇನೆ ಎಂದು ತೋರಿಸಲು ನಿಂತೇ ತೋರಿಸಬೇಕೇ ವಿನಃ ಕುಳಿತುಕೊಂಡು ಮಲಗಿಕೊಂಡು ನಾನು ನಿಲ್ಲಬಲ್ಲೆ ಎಂದು ಹೇಳಿದರೆ ಯಾರೂ ಒಪ್ಪಲಾರರು, ಒಪ್ಪಲು ಸಾಧ್ಯವಿಲ್ಲ.